ಸಿಗಿದೆ ಸುಮಾರು ಹತ್ತರಿಂದ ಹೆಚ್ಚಿಗೆ ವರ್ಷಗಳಾದ ಯಾವುದೇ ಸಾರ್ವಜನಿಕ ಸೌಲಭ್ಯಗಳು ಇಲ್ಲ ಒಂದು ಇಂಜೆಕ್ಷನ್ ಮಾಡೋದಿರ್ಬೋದು ಮೆಡಿಸಿನ್ ಕೊಡೋದರಿಂದ ಯಾವುದೂ ಇಲ್ಲ ಯಾವುದೇ ಪಂಚಾಯತಿ ಸಿಬ್ಬಂದಿ ಕಮಿಟಿ ಇಲ್ಲ ಟಿ ಎಚ್ ಅವರು ಸರಿಯಾದ ರೆಸ್ಪಾನ್ಸ್ ಮಾಡೋದಿಲ್ಲ ಬರ್ತೇವ್ರಿ ಹೇಳ್ತೀವಿ ರೀ ಸುಳ್ಳು ಹೇಳಿಕೆ ಕೊಡೋದು ರಾಜಕೀಯವ್ರಿಗಿಂತ ಮೀರ್ಸಾರವ್ರು ಟಿ ಎಚ್ ಅವರು ಡಿ ಎಚ್ ಫೋನ್ ಹಚ್ಚಿದ್ರಿ ಹೇಳಿ ನೋಡಿರಿ ಅಂದರೆ ಹೊಳ್ಳಿ ಇವತ್ತಿಗೂ ಇವತ್ತಿಗೂ ವಿಸಿಟ್ಬಿಟ್ಟಿಲ್ಲ ಅವ್ರು ಯಾರು ವಿಸಿಟ್ ಮಾಡ್ರಿ ಅಂತಂದ್ರೆ ವಿಸಿಟ್ ಬುಕ್ ನಮ್ಗೆ ಇಲ್ಲಿವರೆಗೂ ತೋರಿಸಿಲ್ಲ ಗ್ರಾಮ ಪಂಚಾಯಿತಿನ ಒಬ್ಬರು ಅಧ್ಯಕ್ಷರಾಗಿ ನಮಗೆ ವಿಸಿಟ್ ಯಾರು ಬಂದಾರ ಇಲ್ಲ ಮೇಟು ತೋರಿಸಿಲ್ಲ ಆಮೇಲೆ ಎಷ್ಟು ಪೇಷೆಂಟ್ ಇಲ್ಲಿ ಬಂದಾವಂತ ಗೊತ್ತಿಲ್ಲ ಎಷ್ಟು ಮೆಡಿಸಿನ್ ಬಂದು ಎಷ್ಟು ಅಂತ ಗೊತ್ತಿಲ್ಲ ಆಮೇಲೆ ಒಂದು ಸಲ ಇನ್ಸಿಡೆಂಟ್ ಏನು ಮಾಡ್ಬಿಟ್ರು ಡೇಟ್ ಬಾರ್ ಆದ ಈ ಅನ್ನು ಇನ್ನೊಬ್ರಿಗೆ ಸುಚ್ಚಿ ಅಲ್ಲಿ ತಾವು ಮಾಡಿದ ತಪ್ಪನ್ನು ಜನರ ಮೇಲೆ ಹಾಕಿ ಏನು ಜಮ್ ನಮ್ಗೆ ನೌಕರಿ ಅಂತ ಸಾರ್ವಜನಿಕ ಮೇಲೆ ತಪ್ಪು ಹೊರಿಸಿದ್ರು ಆ ತಪ್ಪು ಅವ್ರನ್ನ ಒಪ್ಕೋಬೇಕವ್ರು ನಮ್ಮವ್ರು ಮಾಡಿ ತಪ್ಪಂತ ಒಪ್ಕೊಂಡು ನಾವು ಅವತ್ತು ಟಿವಿಗೆ ಎಲ್ಲರೂ ಕರೆಸಿ ಅವ್ರನ್ನ ಅವತ್ತು ನಾವು ವ್ಯವಸ್ಥೆ ಮಾಡತ್ತಿದ್ವಿ ಬೇಡ ನಮ್ಮ ಮೂರು ಮನೆಯ ಪ್ರಶ್ನೆ ಅಂತ ಎಲ್ಲರೂ ಹಿರಿಯಾರು ಎಲ್ಲರೂ ಕೂಡಿಕೊಂಡು ಬೇಡ ಅಂತೇಳಿ ನಾವು ಒಂದು ಸುದ್ದಿ ಮಾಡಕ್ಕೆ ಕೊಡಲಿಲ್ಲ ಆದರೆ ಇವತ್ತು ಅವ್ರು ಏನು ಮಾಡೋಕ್ಕಾರ ಎಷ್ಟು ಹೇಳಿದ್ರು ನಾಯಿ ಮಾಡಿ ಡ್ರಂಕ್ ಅಂತ ನಾವು ದೇವಸ್ ಇದನ್ನ ದೇವಸ್ಥಾನ ಥರ ನೋಡ್ತೀವಿ ವೈದ್ಯನಾರಾಯಣ ಹಿರಿ ಅಂತ ಡಾಕ್ಟ್ರ್ ದೇವ್ರ ಸಮಾನ ಅದನ್ನ ದೇವಸ್ಥಾನ ಥರ ನೋಡತ್ತೀವಿ ಅದು ದೇವಸ್ಥಾನ ಥರ ಇನ್ನೂ ಮಠ ಕಸ ಹೊಡ್ದಿಲ್ಲ ಹನ್ನೊಂದು ಊರಿ ಆಗೈತಿ ಅವು ಕಸ ಹೊಡೆಯೋಕ ಈಗ ಬಂದ ಕಸ ಹೊಡಿಬಾರ್ದು ಬಿಡಿಸಿನಿ ಎಲ್ಲ ಸಿಬ್ಬಂದಿ ಹೊರ ಕೀರಿ ಹಾಕಿ ನಿಲ್ಸೇವಿ ನಮ್ಗೆ ಕೊಡ್ತಿರೋ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಮೇಲೆ ಎಲ್ಲ ಥರದ ಸೌಲಭ್ಯಗಳು ಕೊಡುವಂಗಿದ್ರೆ ಇಲ್ಲಿ ಪಿ ಎಚ್ ಇರಲಿ ಇಲ್ದ ಇದ್ರೆ ನಾವು ಮುಗ್ದಿ ಊರಿಗೆ ಅದನ್ನ ಈ ಮನಿ ಇಲ್ಲಾಂದ್ರೆ ಇನ್ನೊಂದು ಮನೆ ಸಣ್ಣ ಹುಡುಗರು ಆಡುವಾಗ ಈ ಮನೆ ಕಪ್ಪ ಆ ಮನೆ ಕಪ್ಪು ಈ ಮನೆಯಾಗ್ ಇನ್ನೊಂದ್ ಮನೆಗೆ ಉಪ್ಪು ಹೋಗೋದಾ ಉಪ್ಪು ಇದ್ದಲ್ಲಿ ನಾವು ಹೋಗಿ ಹೋಗ್ತೇವೆ ಹಂಗಿಂದು ಪರಿಸ್ಥಿತಿ ನಮ್ಗೆ ಐತೆ ಐತಿ ನಾವು